ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ಜ್ಞಾನ ಬಿಂದುವಿಗೆ ಸ್ವಾಗತ. ಈ 4 ಗುಣಗಳು ನಿಮ್ಮನ್ನು ಎಂದಿಗೂ ಸಹ ಸಂತೋಷವಾಗಿರಲು ಬಿಡುವುದಿಲ್ಲ. ಇದು ವಿದುರ ನೀತಿ. ಮಹಾತ್ಮ ವಿದುರರ ಪ್ರಕಾರ ನಮ್ಮ ಆತ್ಮ ಪರಿಶುದ್ಧವಾಗಿದ್ದಾಗ ಮಾತ್ರ ನಮ್ಮ ಮುಖದಲ್ಲಿ ನಗು ಮೂಡುವುದಕ್ಕೆ ಸಾಧ್ಯ. ಒಳಗಿನಿಂದ ಕೆಟ್ಟವರಾಗಿದ್ದು ಹೊರಗಿನಿಂದ ನಗುಮುಖ ತೋರಿದರೆ ಅದು ವ್ಯರ್ಥವೇ ಸರಿ. ಮನುಷ್ಯರಲ್ಲಿ ಈ 6 ಕೆಟ್ಟ ಗುಣಗಳು ಇದ್ದರೆ ಆತ ಜೀವನದಲ್ಲಿ ಖುಷಿಯಾಗಿರಲು ಸಾಧ್ಯವೇ ಇಲ್ಲ. ಹಾಗಾದರೆ ವಿದುರ ಮಹಾತ್ಮರು ಹೇಳಿರುವ ಮನುಷ್ಯನ ಆ ಕೆಟ್ಟ ಗುಣಗಳು ಯಾವುವು ಎನ್ನುವುದನ್ನ ತಿಳಿಯುವುದಕ್ಕೆ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವೆಂದರೆ ಈ ಕೂಡಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೊದಲನೆಯದಾಗಿ ಹೊಟ್ಟೆ ಕಿಚ್ಚು. ನಮ್ಮ ಸ್ನೇಹಿತರು ಅಥವಾ ನಮ್ಮ ಆಪ್ತರೇ ಬೆಳೆಯುತ್ತಿದ್ದಾರೆ ಎಂದಾಗ ಮನುಷ್ಯನಿಗೆ ಹೊಟ್ಟೆ ಕಿಚ್ಚು ಅನ್ನುವುದು ಶುರುವಾಗುತ್ತದೆ. ಹೊಟ್ಟೆ ಕಿಚ್ಚು ಒಳ್ಳೆಯದಲ್ಲ, ಇದು ಮನುಷ್ಯನನ್ನ ಸುಟ್ಟು ಹಾಕುತ್ತದೆ ಎಂದು ವಿದುರ ಮಹಾತ್ಮರು ಹೇಳಿದ್ದಾರೆ. ಸಾಧ್ಯವಾದರೆ ಬೇರೆಯವರು ಬೆಳೆಯುತ್ತಿರುವುದನ್ನು ಕಂಡು ಖುಷಿಪಡಿ, ಅದನ್ನ ಬಿಟ್ಟು ಆತನಿಗೆ ಕೆಟ್ಟದ್ದಾಗಲಿ ಎಂದು ಬಯಸುವುದು ತುಂಬಾ ತಪ್ಪು. ಹೀಗಿದ್ದಾಗ ನೀವು ಖುಷಿ ಪಡುವುದಕ್ಕೆ ಸಾಧ್ಯವಿಲ್ಲ ಎಂದು ವಿದುರರು ಹೇಳಿದ್ದಾರೆ. ಎರಡನೆಯದಾಗಿ ದ್ವೇಷ. ವಿದುರರ ಪ್ರಕಾರ ದ್ವೇಷ ಮನುಷ್ಯನ ಅತಿದೊಡ್ಡ ಶತ್ರು. ಪ್ರತಿಯೊಬ್ಬ ವ್ಯಕ್ತಿಗೂ ಯಾರಾದರೂ ಒಬ್ಬರ ಮೇಲೆ ದ್ವೇಷ ಎನ್ನುವುದು ಇದ್ದೇ ಇರುತ್ತದೆ. ದ್ವೇಷ ಇದ್ದಾಗ ನಾವು ಇಡೀ ದಿನ ಅವರ ಬಗ್ಗೆಯೇ ಚಿಂತೆ ಮಾಡುತ್ತೇವೆ. ಅವರನ್ನ ಹೇಗೆ ಸೋಲಿಸಬೇಕು ಎನ್ನುವುದೇ ಆಲೋಚನೆಯಾಗಿ ಬಿಡುತ್ತದೆ. ಇದೇ ಗುಂಗಿನಲ್ಲಿ ನಾವು ನಮ್ಮ ಸಂತೋಷವನ್ನ ಕಾಣುವುದನ್ನ ಮರೆತು ಬಿಡುತ್ತೇವೆ ಎಂದು ಮಹಾತ್ಮರು ಹೇಳಿದ್ದಾರೆ. ಮೂರನೆಯದಾಗಿ ಮನುಷ್ಯನಿಗೆ ಕೋಪ ಇರಬೇಕು, ಆದರೆ ಅತಿಯಾದ ಕೋಪ ಒಳ್ಳೆಯದಲ್ಲ ಎಂದು ವಿದುರರು ಹೇಳಿದ್ದಾರೆ. ಅತಿಯಾದ ಕೋಪ ನಿಮ್ಮ ಬದುಕನ್ನೇ ನಾಶ ಮಾಡಿಬಿಡುತ್ತದೆ. ಏಕೆಂದರೆ ಮನುಷ್ಯನಿಗೆ ತಾಳ್ಮೆ ಎನ್ನುವುದು ತುಂಬಾನೇ ಮುಖ್ಯವಾಗಿರುತ್ತದೆ. ತಾಳ್ಮೆಯನ್ನ ಕಳೆದುಕೊಂಡಾಗ ಅದು ಕೋಪಕ್ಕೆ ತಿರುಗುತ್ತದೆ. ಹೀಗಾಗಿ ನಿಮ್ಮೊಳಗೆ ಕೋಪದ ಜ್ವಾಲೆ ಕುದಿಯುತ್ತಿದ್ದರೆ ನೀವೆಂದಿಗೂ ಖುಷಿ ಪಡಲು ಸಾಧ್ಯವೇ ಇಲ್ಲ. ನಾಲ್ಕನೆಯದಾಗಿ ತೃಪ್ತಿ ಇಲ್ಲದ ಜೀವನ. ಯಾವ ವ್ಯಕ್ತಿ ಇರುವುದರಲ್ಲಿ ತೃಪ್ತಿ ಪಡೆಯುತ್ತಾನೋ ಆತನು ಜೀವನದಲ್ಲಿ ತುಂಬಾ ಖುಷಿಯಾಗಿರುತ್ತಾನೆ. ಆದರೆ ಅನೇಕರಿಗೆ ದೇವರು ಎಷ್ಟು ಕೊಟ್ಟರೂ ಸಹ ಸಾಲುವುದೇ ಇಲ್ಲ, ಇನ್ನಷ್ಟು ಬೇಕೆಂದು ಅವರ ಮನ ಹಂಬಲಿಸುತ್ತದೆ. ಹೀಗಾಗಿ ಅಂಥವರಿಗೆ ಖುಷಿ ಅನ್ನುವುದೇ ಇರುವುದಿಲ್ಲ. ಜೀವನದಲ್ಲಿ ಮತ್ತಷ್ಟು ಬೇಕು ಎಂದು ಹುಡುಕುವುದರಲ್ಲೇ ಸಮಯ ಎನ್ನುವುದು ಕಳೆದು ಹೋಗುತ್ತದೆ ಎಂದು ವಿದುರ ಮಹಾತ್ಮರು ತಿಳಿಸಿದ್ದಾರೆ. ಹುಟ್ಟು ಸಾವು ಎನ್ನುವುದು ನಮ್ಮ ಕೈಯಲ್ಲಿ ಇರುವುದಿಲ್ಲ. ಬದುಕಿರುವ 4 ದಿನ ಇರುವುದರಲ್ಲಿ ತೃಪ್ತಿ ಪಡೆದುಕೊಂಡು ಖುಷಿಯಾಗಿರಬೇಕು ಎನ್ನುವುದು ವಿದುರರ ಕಿವಿ ಮಾತಾಗಿದೆ.